ದಿನದಿಂದ ದಿನಕ್ಕೆ china ಹಾಗೆ taiwan ನಡುವಿನ ತಿಕ್ಕಾಟ ಜೋರಾಗಿ ನಡೀತಾ ಇದೆ. china ಶತಾಯ ಗತಾಯ taiwan ವಶಕ್ಕೆ ಪಡೆದುಕೊಳ್ಳಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಷ್ಟು ಕೆಲಸವನ್ನ ಮಾಡ್ತಾ ಇದೆ. taiwan ವಿರುದ್ಧ ಏನೇನು ಷಡ್ಯಂತ್ರ ಮಾಡಬೇಕು ಅಷ್ಟು ಕೂಡ china ಮಾಡ್ತಾ ಇದೆ. ಶಾಂತಿಯುತ ಏಕೀಕರಣ ಅಂತ ಹೇಳ್ತಾ ಇತ್ತು china, ಆದ್ರೆ ಈ ವರ್ಷ ಶಾಂತಿಯುತ ಏಕೀಕರಣದ ವಿಚಾರವನ್ನೇ ಮಾತನಾಡ್ತಾ ಇಲ್ಲ china. ಅಂದ್ರೆ ಶತಾಯ ಗತಾಯ taiwan ಅನ್ನ ವಶಕ್ಕೆ ಪಡೆದುಕೊಳ್ಳಲೇಬೇಕು ಅಂತ ನಿರ್ಧಾರವನ್ನ ತೆಗೆದುಕೊಂಡಿದೆ. ಹಾಗೆ taiwan ಯಾಕೆ ಬೇಕು, taiwan ಬಗ್ಗೆ ಚೀನಾಕ್ಕೆ ಅಷ್ಟು ಇಂಟ್ರೆಸ್ಟ್ ಯಾಕೆ ಅನ್ನೋದು ನೋಡೋದಾದ್ರೆ 1949ರಲ್ಲಿ taiwan ಸ್ವತಂತ್ರವಾಗುತ್ತೆ. ಅದು ಚೀನಾಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪುಟ್ಟ ಭಾಗವಾಗಿ ಹೊಂದಿಕೊಂಡಿತ್ತು ಅಲ್ಲಿವರೆಗೂ. 1949ರಲ್ಲಿ taiwan ಸ್ವತಂತ್ರ ರಾಷ್ಟ್ರವಾಗಿ ಆ ಕಡೆ ಹೋಗುತ್ತೆ. ಆದ್ರೆ china 1949ರಲ್ಲಿ ಅದನ್ನ ಮತ್ತೆ ತಮ್ಮ ಹತ್ರ ಸೇರಿಸ್ಕೊಳ್ಳುವಂತಹ ಪರಿಸ್ಥಿತಿ ಚೀನಾಗೆ ಇರ್ಲಿಲ್ಲ, ಅಷ್ಟು ಸದೃಢವಾಗಿರ್ಲಿಲ್ಲ 1949ರಲ್ಲಿ china. ಆ ಕಾರಣಕ್ಕೋಸ್ಕರ ತನ್ನ ಪಾಡಿಗೆ taiwan ನ ಬಿಟ್ಕೊಟ್ಬಿಡುತ್ತೆ. ಆದ್ರೆ ಈಗ china ಮತ್ತೆ taiwan ನಮ್ಮ ಒಂದು ರಾಷ್ಟ್ರದ ಭಾಗವೇ, ಅದು ನಮಗೆ ಸ್ವಂತ ಅನ್ನುವಂತಹ ಮಾತನ್ನ china ಹೇಳ್ತಾನೆ ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ taiwan ನಲ್ಲೂ ಕೂಡ china ತನ್ನ ಅಧಿಕಾರವನ್ನ ಸ್ಥಾಪಿಸೋಕೆ ಬೇಕಾದಂತಹ ತಯಾರಿಗಳನ್ನ ಕೂಡ ಮಾಡ್ತಾ ಬರ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತೀವಿ. ವಿಚಾರ ಇಷ್ಟೇ, china taiwan ಅನ್ನ ಶತಾಯ ಗತಾಯ ತನ್ನ ತೆಕ್ಕೆಗೆ ತೆಗೆದುಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಷ್ಟೂ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಶಾಂತಿಯುತ ಏಕೀಕರಣದ ಬಗ್ಗೆ ಮಾತನಾಡ್ತಾ ಇತ್ತು china. ಇಷ್ಟು ವರ್ಷಗಳ ಕಾಲ ಶಾಂತಿಯುತ ಏಕೀಕರಣವನ್ನ ಮಾಡ್ಕೊಳ್ತೀವಿ taiwan ನ ಜೊತೆ ಅಂತ ಹೇಳ್ತಾ ಇತ್ತು. ಆದ್ರೆ ಈ ವರ್ಷ ಶಾಂತಿಯುತ ಏಕೀಕರಣದ ವಿಚಾರವನ್ನ ಕೈ ಬಿಟ್ಟು ಬಿಟ್ಟಿದೆ. ಅವರ ಅಧಿವೇಶನದಲ್ಲಿ, ಪ್ರತಿ ವರ್ಷ ಅಧಿವೇಶನ ನಡೆಯುತ್ತೆ ಚೀನಾದಲ್ಲಿ, ಆ ಅಧಿವೇಶನದಲ್ಲಿ ಒಂದು ವರ್ಡ್ ಇರ್ತಿತ್ತು, ಶಾಂತಿಯುತ ಏಕೀಕರಣಕ್ಕೋಸ್ಕರ ಮುಖ್ಯ ಪ್ರಾಬಲ್ಯತೆಯನ್ನ ನೀಡ್ತೀವಿ, ಪ್ರಾಮುಖ್ಯತೆಯನ್ನ ನೀಡ್ತೀವಿ ಅಂತ ಹೇಳ್ತಾ ಇತ್ತು. ಆದ್ರೆ ಶಾಂತಿಯುತ ಏಕೀಕರಣ ಅನ್ನುವಂತಹ ಮಾತನ್ನ ಈಗ ಆಡ್ತಾ ಇಲ್ಲ china. ಈ ನಿಟ್ಟಿನಲ್ಲಿ ಇದು ಒಂದು ಇಟ್ಕೊಂಡ್ರೆ, ರಕ್ಷಣಾ ಇಲಾಖೆಗೋಸ್ಕರ 232 ಶತಕೋಟಿ ಡಾಲರ್ ನನ್ನ ಮೀಸಲು ಇಟ್ಟಿದೆ. ಅಂತಂದ್ರೆ ಅದರ ಅರ್ಥ china ಶತಾಯ ಗತಾಯ taiwan ಅನ್ನ ವಶಕ್ಕೆ ಪಡೆದುಕೊಳ್ಬೇಕು, ಅದು ಯುದ್ಧ ಮಾಡಾದ್ರೂ ಪರವಾಗಿಲ್ಲ ಅನ್ನುವಂತಹ ಒಂದು ನಿಟ್ಟನ್ನ ಇಟ್ಕೊಂಡಿದೆ. ಯುದ್ಧ ಮಾಡಾದ್ರೂ taiwan ಅನ್ನ ತನ್ನ ವಶಕ್ಕೆ ಪಡೆದುಕೊಳ್ಬೇಕು. ಅಲ್ಲಿ ಸೆಮಿ ಕಂಡಕ್ಟರ್ ಬೇರೆ ಉತ್ಪಾದನೆ ಆಗ್ತಾ ಇದೆ, ಅದು ಕೂಡ ಲಾಭವನ್ನ ಕೊಡುತ್ತೆ. ಸೆಮಿ ಕಂಡಕ್ಟರ್ ಬಂದು ಮೊಬೈಲ್ಗಳಿಗಾಗಿರ್ಬಹುದು, ಬ್ಯಾಟರಿಗಳಿಗಾಗಿರ್ಬಹುದು, ತುಂಬಾ ಮುಖ್ಯವಾಗಿರುವಂತಹ ವಿಚಾರವಾಗಿದೆ. ಆ ಸೆಮಿ ಕಂಡಕ್ಟರ್ ಬೇರೆ ಉತ್ಪಾದನೆ ಮಾಡ್ತಾ ಇದೆ taiwan. taiwan ತನ್ನದೇ ರಾಷ್ಟ್ರವಾಗಿತ್ತು, 1947ರ ಹಿಂದೆ ತನ್ನದೇ ರಾಷ್ಟ್ರವಾಗಿತ್ತು. ಅದನ್ನ ಶತಾಯ ಗತಾಯ ತನ್ನ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತ china ಈಗ ಯುದ್ಧಕ್ಕೆ ಮುನ್ನುಡಿ ಹಾಡ್ತಾ ಇದೆ. ಈ ವಿಚಾರವನ್ನ ಹೇಳ್ಬೇಕು ಅಂತಂದ್ರೆ, taiwan ನಂತಹ ಪುಟ್ಟ ದ್ವೀಪ ರಾಷ್ಟ್ರದ ಮೇಲೆ ಅಮೆರಿಕಾದ ಒಲವು ಜಾಸ್ತಿ ಆಗಿದೆ. ಯಾಕಂತಂದ್ರೆ china ಇಡೀ ಏಷ್ಯಾವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹಲವಾರು ಷಡ್ಯಂತ್ರಗಳನ್ನ ಮಾಡ್ತಾನೆ ಬರ್ತಾ ಇತ್ತು. ಆದರೆ taiwan ಈಗ taiwan ದ್ವೀಪ ರಾಷ್ಟ್ರವಾಗಿ ಉಳಿದ್ರೆ ಭಾರತಕ್ಕೆ ಹಾಗೆ ಅಮೆರಿಕಕ್ಕೆ ಏನಷ್ಟು ಅನುಕೂಲ ಅನ್ನೋದು ನೋಡೋದಾದ್ರೆ, china ಸಮುದ್ರದ ಮಾರ್ಗವಾಗಿ ಅಟ್ಯಾಕ್ ಗಳನ್ನ ಮಾಡಿಕೊಂಡ್ರೆ ಆ ವಿಚಾರಗಳು ತಕ್ಷಣ taiwan ಗೆ ಗೊತ್ತಾಗತ್ತೆ. taiwan ಹೆಲ್ಪ್ ಮಾಡುತ್ತೆ, ಭಾರತ ಆಗಿರಬಹುದು, ಅಮೆರಿಕ ಆಗಿರಬಹುದು. taiwan ಏನಾದ್ರೂ ಚೀನಾಕ್ಕೆ ಸೇರ್ಕೊಂಡ್ರೆ ಅಥವಾ ಚೀನಾದ ಒಂದು ಭಾಗವಾದ್ರೆ ಆ ಹೆಲ್ಪ್ ಸಿಗೋದಿಲ್ಲ, ಆ ಸಹಾಯ ಸಿಗೋದಿಲ್ಲ. ಈ ಒಂದು ನಿಟ್ಟಿನಲ್ಲಿ ಅಮೆರಿಕ taiwan ಗೆ ಹೆಲ್ಪ್ ಮಾಡ್ತಾ ಇದೆ, ಸಹಾಯ ಮಾಡ್ತಾ ಇದೆ. taiwan ನಂತಹ ಚಿಕ್ಕ ದ್ವೀಪ ರಾಷ್ಟ್ರದ ಮೇಲೆ ಅಮೆರಿಕ ತನ್ನ ಹಸ್ತವನ್ನ ಇಟ್ಟಿದೆ ಅಥವಾ ನೆರವನ್ನ ನೀಡ್ತಾ ಇದೆ. ಇದು ಚೀನಾಕ್ಕೆ ಇಷ್ಟ ಆಗ್ತಾ ಇಲ್ಲ. china ರಷ್ಯಾದ ಜೊತೆ ಸೇರ್ಕೊಂಡು taiwan ಅನ್ನ ವಶಕ್ಕೆ ಪಡೆದುಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಶತಾಯಗತಾಯ ಪ್ರಯತ್ನ ಏನಾದ್ರೂ ಮಾಡಿದ್ರೆ ದೊಡ್ಡ ಯುದ್ಧನೇ ನಡೆಯುತ್ತೆ, ಹಲವಾರು ಜನ ಸಾವನ್ನಪ್ಪುತ್ತಾರೆ. ಇದು ಅಮೆರಿಕ taiwan ಒಂದ್ ಕಡೆ ಆದ್ರೆ china ಹಾಗೂ ರಷ್ಯಾ ಒಂದ್ ಕಡೆ ಆಗುತ್ತೆ, ದೊಡ್ಡ ಯುದ್ಧನೇ ನಡೆಯುತ್ತೆ, ಹಲವಾರು ಜನ ಸಾವನ್ನಪ್ಪುತ್ತಾರೆ. ಇದು ದೊಡ್ಡ ಯುದ್ಧವಾಗೇ ಪರಿಗಣಿಸುತ್ತೆ. ಎರಡನೇ ಮಹಾಯುದ್ಧದ ನಂತರ ಮೂರನೇ ಮಹಾಯುದ್ಧ ಆದ್ರೂ ಕೂಡ ಅದೇನು ಆಶ್ಚರ್ಯ ಪಡೋಬೇಕಾಗಿಲ್ಲ. ಯಾಕಂತಂದ್ರೆ china ರಷ್ಯಾ ಒಂದ್ ಕಡೆ ಆದ್ರೆ ಅದಷ್ಟೇ ಒಂದು ಶತ್ರು ಆಗಿರುವಂತಹ ಅಮೆರಿಕ ಹಾಗೂ taiwan ಒಂದ್ ಕಡೆ ಆದ್ರೆ ಈ ಯುದ್ಧ ನಿಜವಾಗ್ಲೂ ಭೀಕರ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ. ರಕ್ಷಣಾ ಇಲಾಖೆಗೋಸ್ಕರ china ಅಷ್ಟು ದುಡ್ಡನ್ನ ಇಟ್ಟಿರೋದ್ ಯಾಕೆ? ಶಾಂತಿಯುತ ಏಕೀಕರಣ ಅಂತ ಹೇಳ್ತಾ ಇರುವಂತಹ china, ಹೇಳ್ತಾ ಬಂದಿದ್ದಂತಹ china ಈಗ ಶಾಂತಿಯುತ ಏಕೀಕರಣದ ವಿಚಾರವನ್ನ ಮಾತನಾಡ್ತಾ ಇಲ್ಲ. ಆ ಪುಟ್ಟ ದ್ವೀಪ ರಾಷ್ಟ್ರದ ಮೇಲೆ Dragon ಕಣ್ಣನ್ನ ಹಾಯಿಸಿದ್ಯಾ? ಅದು ಯುದ್ಧ ಮಾಡೋಕೆ ಮುಂದಾಗಿದೆಯಾ? ಆ ಯುದ್ಧಕ್ಕೆ ರಷ್ಯಾದವರು ಸಪೋರ್ಟ್ ಮಾಡ್ತಾರ? ಹಾಗೆ ಅಮೆರಿಕ ಕೂಡ taiwan ನ ನೆರವಿಗೆ ಬರುತ್ತಾ? ಈ ಯುದ್ಧ ಮಹಾಭೀಕರತೆಯನ್ನ ಪಡೆದುಕೊಳ್ಳುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದಿಷ್ಟು ಈ ಹೊತ್ತಿನ ವಿಶೇಷವಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Lion TV Kannada.